ಸ್ನೇಹಿತರೆ, ನವರಾತ್ರಿಯ ನಾಲ್ಕನೇ ದಿನ ದುರ್ಗಾದೇವಿಯ ಅವತಾರವಾದ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ಪ್ರತಿಯೊಂದು ದಿನಕ್ಕೂ ಅದರದ್ದೇ ಆದ ಮಹತ್ವ, ವಿಶೇಷತೆ ಇದೆ. ಹಾಗೆ ಬಣ್ಣ, ನೈವೇದ್ಯ, ತಾಯಿಗೆ ಅರ್ಪಿಸುವ ಹೂವುಗಳಲ್ಲೂ ಕೂಡ ಅದರದ್ದೇ ಆದ ವಿಶೇಷತೆಗಳಿವೆ. ಹಾಗೆ ಕೂಷ್ಮಾಂಡ ದೇವಿಗೂ ಕೂಡ. ಹಾಗಾದರೆ ಬನ್ನಿ, ಕೂಷ್ಮಾಂಡ ದೇವಿಗೆ ಇರುವಂತಹ ಮಹತ್ವವೇನು, ತಾಯಿಗೆ ಇಷ್ಟವಾದ ನೈವೇದ್ಯ ಯಾವುದು, ಬಣ್ಣ ಯಾವುದು ಅಂತ ತಿಳಿದುಕೊಳ್ಳೋಣ. ಕೂಷ್ಮಾಂಡ ದೇವಿ ನವರಾತ್ರಿಯ ನಾಲ್ಕನೇ ದಿನ ಆರಾಧಿಸಲ್ಪಡ್ತಾಳೆ. ಇವಳು ವಿಶ್ವದ ಸೃಷ್ಟಿಕರ್ತೆ. ತನ್ನ ನಗುವಿನಿಂದಾನೇ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದಳು ಅಂತ ಹೇಳಲಾಗುತ್ತೆ. ಈಕೆಗೆ ಹಸಿರು ಹೂವುಗಳು, ಹಸಿರು ಉಡುಪು, ಕುಂಬಳಕಾಯಿಯಿಂದ ಮಾಡಿದ ನೈವೇದ್ಯ ಅಂದರೆ ಬಲು ಇಷ್ಟ. ಇವಳನ್ನು ಪೂಜಿಸೋದ್ರಿಂದ ಆರೋಗ್ಯ, ಸಂಪತ್ತು, ಶಕ್ತಿಯನ್ನು ಪಡೆದುಕೊಳ್ಬಹುದು. ಕೂಷ್ಮಾಂಡೆ ನವದುರ್ಗೆಯಲ್ಲಿ ನಾಲ್ಕನೇ ಅವತಾರ. ಇವಳ ಹೆಸರು ಸಂಸ್ಕೃತ ಪದವಾದ ಕೂಷ್ಮಾಂಡದಿಂದ ಬಂದಿದೆ. ಕೂ ಅಂದರೆ ಚಿಕ್ಕ, ಉಷ್ಮ ಅಂದರೆ ಉಷ್ಣತೆ ಅಥವಾ ತಾಪಮಾನ, ಅಂಡ ಅಂದರೆ ಮೊಟ್ಟೆ, ವಿಶ್ವದ ಮೊಟ್ಟೆ. ಹಾಗಾಗಿ ಬ್ರಹ್ಮಾಂಡದ ಸೃಷ್ಟಿಕರ್ತೆ ಅಂತ ಹೇಳಲಾಗುತ್ತೆ. ಬ್ರಹ್ಮಾಂಡವು ಕೇವಲ ಕತ್ತಲೆಯಿಂದ ತುಂಬಿದ್ದಾಗ ತನ್ನ ನಗುವಿನಿಂದ ಮಾತ್ರನೇ ಬೆಳಕನ್ನು ನೀಡ್ತಾಳೆ, ಬ್ರಹ್ಮಾಂಡವನ್ನು ಸೃಷ್ಟಿಸ್ತಾಳೆ. ಅವಳ ದೇಹದ ತೇಜಸ್ಸು ಎಷ್ಟಿತ್ತಂದರೆ ಸೂರ್ಯನ ಅಂದರೆ ಸಾವಿರ ಸೂರ್ಯನ ತೇಜಸ್ಸಿಗೆ ಸಮಾನವಾಗಿತ್ತು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಸೂರ್ಯನ ಹೃದಯಾಂತರ ಆಳದಲ್ಲಿ ವಾಸಿಸಲು ಶಕ್ತಿ ಇರೋದು ಕೂಷ್ಮಾಂಡಿಗೆ ಮಾತ್ರ ಅಂತ ಹೇಳಲಾಗುತ್ತೆ. ದೇವಿ ಕುಂಬಳಕಾಯಿಯನ್ನು ತುಂಬಾ ಇಷ್ಟಪಡ್ತಾಳೆ, ಅಂದರೆ ಬೂದುಗುಂಬಳವನ್ನು. ಬೂದು ಕುಂಬಳಕಾಯಿಯಿಂದ ತಯಾರಿಸಿದ ಸಿಹಿ ತಿನಿಸ ಸಿಹಿ ತಿನಿಸು ಅಥವಾ ಕುಂಬಳಕಾಯಿಯ ನೈವೇದ್ಯವನ್ನು ಅರ್ಪಿಸಬಹುದು. ಹಾಲು, ಪಾಯಸ, ಸಿಹಿ ಅನ್ನ ಮತ್ತು ಜೇನುತುಪ್ಪದಂತಹ ಶುದ್ಧವಾದ ಸಾತ್ವಿಕ ಆಹಾರವನ್ನು ತಾಯಿಗೆ ಅರ್ಪಿಸಬಹುದು. ಇಂದಿನ ಬಣ್ಣ ಹಳದಿ. ಈ ದಿನ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡೋದು ತುಂಬಾ ಶ್ರೇಷ್ಠ. ಹಿಂದೂ ಪುರಾಣಗಳ ಪ್ರಕಾರ ಕೂಷ್ಮಾಂಡ ದೇವಿನೇ ಜಗತ್ತಿಗೆ ಸೃಷ್ಟಿ ಕಾರಣ ಅಂತ ಹೇಳಲಾಗುತ್ತೆ. ಇವಳನ್ನು ಪೂಜಿಸೋದ್ರಿಂದ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಉತ್ತಮವಾಗುತ್ತೆ. ಭಕ್ತರಿಗೆ ಸಂಪತ್ತು, ಶಕ್ತಿ, ಖ್ಯಾತಿಯನ್ನು ನೀಡ್ತಾಳೆ. ಸೂರ್ಯನಿಂದಾಗುವ ಕೆಡುಕುಗಳನ್ನು ನಿವಾರಿಸುವಂತಹ ಶಕ್ತಿ, ಸಕಾರಾತ್ಮಕತೆಯಂತ ಹೆಚ್ಚಿಸುವಂತಹ ಶಕ್ತಿ ಕೂಷ್ಮಾಂಡ ದೇವಿಗಿದೆ. ಸ್ನೇಹಿತರೆ, ಹಾಗಾಗಿ ಕೂಷ್ಮಾಂಡ ದೇವಿಯನ್ನು ನಾವು ಈ ದಿನ ಪೂಜಿಸಬೇಕು. ಕೂಷ್ಮಾಂಡ ದೇವಿಯನ್ನು ಪೂಜಿಸಬೇಕಾದಾಗ ಹೇಳಬೇಕಾದಂತಹ ಮಂತ್ರ: ಸುರ ಸಂಪೂರ್ಣ ಕಲಶಂ ರುಧಿರಪ್ಲುತ ಮೇವಾಚ ದದಾನ ಹಸ್ತಪದ್ಮಾಭ್ಯಂ ಕೂಷ್ಮಾಂಡದಾಸ್ತು ಮೇ. ಈ ಮಂತ್ರವನ್ನು ಹೇಳೋದ್ರಿಂದ ತಾಯಿಯ ಅನುಗ್ರಹವನ್ನು ಪಡಿಬಹುದು. ಹಾಗೆ ಯಾ ದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಈ ಮಂತ್ರವು ಅಷ್ಟೇ ಶಕ್ತಿಶಾಲಿಯಾಗಿದೆ. ಈ ಮಂತ್ರವನ್ನು ಹನ್ನೆರಡು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಹೇಳಬಹುದು. ಈ ಮಂತ್ರವು ಹೇಳಲು ಸಾಧ್ಯವಾಗದೆ ಹೋದರೆ ಓಂ ಕೂಷ್ಮಾಂಡ ದೇವಿ ನಮಃ ಎನ್ನುವ ಸರಳ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿದರೂ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಸ್ನೇಹಿತರೆ, ತಿಳಿದುಕೊಂಡಲ್ವಾ? ನಾಳಿನ ಬಣ್ಣ ಹಳದಿ, ಹಾಗೆ ನಾಳಿನ ಸಿಹಿ ತಿನಿಸು ಬೂದು ಕುಂಬಳಕಾಯಿಯಿಂದ ಮಾಡಿದಂತಹ ಪದಾರ್ಥ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಓಂ ಕೂಷ್ಮಾಂಡ ದೇವಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.